ಅದು ಆ ರೀ
ಇಲ್ಲಾಂದ್ರೆ ನಲವತ್ತು ದಿವಸ
ಆಯ್ತು ಅರಗ ಜ್ಞಾನೇಂದ್ರ.
ಮತ್ತು ಅವರ ಮಾತುಗಳೆಲ್ಲವೂ ಕೂಡ ಆ ನೈತಿಕತೆ ನೈತಿಕತೆ, ದಲಿತರ ಪರವಾದ ವಾದ ಇವೆಲ್ಲ
ನಿಗಮದ ಅಧ್ಯಕ್ಷರಿಗೆ ನೋಟಿಸ್ ಕೊಡ್ಲಿಕ್ಕೆ ನಲವತ್ತು ದಿನ ಯಾಕೆ ಬೇಕು? ಎಸ್ I ದುರ್ಬಳಕೆ ಮಾಡಿದ್ದೀರಿ ನೀವು.
ಆಯ್ತು ಅರಗ ಜ್ಞಾನೇಂದ್ರ ಅವರೇ.
ಕೇಳಿ ರಾಜಕೀಯ ಪ್ರೇರಿತವಾದ ಮಾತನ್ನ ಬಿಟ್ಟು ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಬಿಡಿಸು, S C P T S P ಕಾಯ್ದೆ ಮಾಡ್ಬೇಕು ಅನ್ನೋದು ಬರ್ಲೇ ಇಲ್ವಾ ಇವ್ರಿಗೆ?
ಅದ್ರದ್ದು ಹೋಯ್ತಲ್ಲ ಹದಿನೈದು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ, ಹದಿನೈದು ಸಾವಿರ ಕೋಟಿ ಅದ್ರದ್ದು ತೆಗ್ದಲ್ಲ.
ಅನುಗುಣವಾಗಿ ಒಂದಿನ ಮಾತಾಡಿಲ್ಲ ಇವರು. Never ever in history. Nineteen thirty two round table conference Baba Saheb ಅಂತ ಹೇಳಿ ಬ್ರಿಟಿಷರ ಮುಂದೆ ವಾದ ಮಾಡಿದ್ದಾರೆ.
ಸ್ವಲ್ಪ ಕೇಳಿ, ಮಾಹಿತಿ ಕೇಳಿ ಇವ್ರೆ.
ಏನ್ ಕೊಡ್ಬೇಕು? ಹತ್ತು ವರ್ಷದ ಕೇಂದ್ರ ಸರ್ಕಾರದಲ್ಲಿದ್ದಾರೆ. ಯಾಕೆ ಅವರು ದಲಿತರ ಬಗ್ಗೆ ಕಾನೂನು
ಅಲ್ಲ ರೀ, ದಲಿತರ ಹದಿನೈದು ಸಾವಿರ ಕೋಟಿ
Why they ಬರೀ ರಾಜಕೀಯವಾಗಿ ಮಾತಾಡ್ತೀರಿ. ರಾಜ ರಾಜಕೀಯ ನೀವು ಮಾತಾಡಿ.
ಹದಿನೈದು ಸಾವಿರ ಕೋಟಿ ಹೊಡೆದ್ರಲ್ಲ, ಗ್ಯಾರಂಟಿ.
ಅವರು ಮಾತಾಡಿ, ನಿಮ್ಗೆ ಏನ್
ನೀವು S C P T S
ಕೇಂದ್ರ ಸರ್ಕಾರದಲ್ಲಿ ಗೋಧಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ ಎಫ್ I R ಆಗಿದೆ, ಅದನ್ನ ಹೇಳ್ತೀವಿ. ಆಮೇಲೆ ನೀವು ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ. ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನು ಬಳಸಬೇಡಿ.
ಮಾತಾಡೋದಕ್ಕೆ ನೀವು ಮನುವಾದಿಗಳು ನೀವು.
ನೀವು ಇವನ್ನ ರಾಜಕೀಯ ಬಳಸಬೇಡಿ.
ಮತ್ತೆ ಎಪ್ಪತ್ತೈದು ಉಪಯೋಗ ಮಾಡಿದ್ಮೇಲೆ ನಾವು ಹೇಳಬೇಕಲ್ಲ.
ದಲಿತರಲ್ವಾ ಅದು? ದಲಿತರಲ್ವಾ ಅದು? ಟ್ರಕ್ ಟರ್ಮಿನಲ್ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ಆಗಿದ್ದು, ಸಿಬಿಐ ಬರ್ತದೆ.
ಅಲ್ಲ. ತಪ್ಪಾಗಿದ್ರೆ ನಿಮ್ ನಿಮ್ ಸರ್ಕಾರ ಎನ್ಕ್ವೈರಿ ಮಾಡಿ.
ಅದು ಯಾವುದೇ ಇದು ಆಗ್ಲಿ, ತಪ್ಪಿನ ಶಿಕ್ಷೆ ಆಗ್ಲಿ, ಮುಖ್ಯಮಂತ್ರಿಗಳಿಗೆ ಏನು ಪಾಲಿಲ್ಲ.
ನೂರ ಕೋಟಿ ಹೊಡೆದ್ರೆ ಸರಿ ಅಂತ ಹೇಳ್ತೀರಾ ನೀವು?
ಮಿನಿಸ್ಟರ್ ಅವರೇ,
ಕೋಟಿ ಮಾಡೋದು ಸರಿ ಅಂತ ಸಮರ್ಥನೆ ಮಾಡ್ಕೊತಾರದ?
ದೇವರಾಜ ಟ್ರಕ್ ಟರ್ಮಿನಲ್ ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ, ಇಡಿ ರೇಡು, ಎಲೆಕ್ಟ್ರಲ್ ಬಾಂಡ್ ಖರೀದಿ.
ಹಂಗಂದ್ರೆ ನೂರ ಎಂಬತ್ತೇಳು ಕೋಟಿದು ಯಾವ ತನಿಖೆ ಆಗ್ಬಾರ್ದಾ?
ಎಲ್ಲಿದ್ದಾರೆ?
ನೂರ ಮೂವತ್ತಾರು ಜನರು ಕೊಟ್ಟಾರ.
ಈಗ ಯತ್ನಾಳ್ ಅವರೇ, ಯತ್ನಾಳ್ ಅವರೇ,
ತನಿಖೆ ಮಾಡ್ರಿ. ಹೊರಗೆ ಬರ್ಲಿ. ಅದಕ್ಕೂ ಕಳಿಸಿ ಅಂತ ಪಾರ್ಟಿನೂ ಸ್ವಚ್ಛ ಮಾಡ್ಕೋರಿ.
ನಿಮ್
ಈಗ ಈಗ ನೋಡಿ, ಈಗ
I T E D ಅದಕ್ಕೂ ಕಳಿಸ್ಲಿ. ಬರೇ ಇದಕ್ಕೆಲ್ಲ ಹೆಂಗೆ? ದೇವರಾಜ ಅರಸ ನಿಗಮದಕ್ಕೂ ಕಳಿಸ್ಲಿ, ನಿಮ್ಮ ತಾಂಡ ಅಭಿವೃದ್ಧಿಗೂ ಕಳಿಸ್ಲಿ, ಬೋವಿ ಇದಕ್ಕೂ.
ಆಯ್ತು.
ಅಲ್ಲ, ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ. ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ.
ಆಯ್ತು, ಅವ್ರು ಕೂಡ ಯಾರು ಬೇಡ ಅಂತ ಹೇಳ್ತಾರೆ, ನೀವು ಕೂಡ ಯಾರು ಬೇಡ ಅಂತ ಹೇಳ್ತೀರಿ. ಕೂತ್ಕೊಳ್ಳಿ ಈಗ.
ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ ಶಿಕ್ಷೆ ಕೊಡಿ.
ಅದು
ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ.
ಎಲ್ಲಿದೆ?
ಅವಾಗ ರಾಜೀನಾಮೆ ಕೊಡ್ಲಿಲ್ಲ ನೀವು.
ನಿಮ್ ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ ಶಿಕ್ಷೆ ಕೊಡಿ.
ಈಗ
ಅಲ್ಲ, ನಿಮ್ಮ ಸರ್ಕಾರ
ಸಿಬಿಐ
ಹೋಗಿಲ್ಲ ನೀವು? ಕೊಡಿ. ದುಬೈನಲ್ಲಿ ದುಬೈನಲ್ಲಿ ಎಲ್ಲ ಆಸ್ತಿ ಮಾಡಿದಾರಂತ ತಾವೇ ಹೇಳಿದಿರಲ್ಲ, I T E D ಕೊಡಿ, ಕೊಡಿ.
ತನಿಖೆ ಮಾಡ್ರಿ, ಕೊಡ್ರಿ ಸಿಬಿಐಗೆ.
ತಾವು ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ತಾಕತ್ತಿದ್ರೆ ಕೊಡ್ರಿ ಸಿಬಿಐಗೆ.
ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ಬರೇ ಮಾತಾಡಬೇಡ ಖರ್ಗೆ ಅವ್ರೆ, ಬರೇ ಮಾತಾಡೋದು, ಬರೇ ಮಾತಾಡೋದು ಓಡಿ ಹೋಗುದು, ಬರೇ ಮಾತಾಡೋದು ಓಡಿ ಹೋಗುದು, ಬರೇ
ಅರೆ ನೀವೇ ನೀವ್ ಯಾಕೆ ಹೋಗಿಲ್ಲ ಹೇಳಿ ಸರ್. ಅರೆ ನೀವ್ ಹೇಳಿದೀವಲ್ಲ
ಆಯ್ತು,
ಮಾತಾಡೋದು ಓಡೋದು.
ಬನ್ನಿ ತನಿಖೆಗೆ ಬನ್ನಿ ಅಂತ, ಹೋಗಿಲ್ಲ.
ಕೊಡ್ರಿ,
ಸಾಹೇಬ್ರೆ,
ದುಬೈನಲ್ಲಿ ಆಸ್ತಿ
ಎಲ್ಲ ತನಿಖೆ ಮಾಡ್ರಿ
ಅಲ್ಲ, ನೀವು ಮೌನ ಇರ್ತೀರಿ, ನೀವು
ಮಾಡಿದಾರಂತ
ಸಿಬಿಐ.
ಮಾತಾಡೋದಲ್ಲ.
ಹೇಳಿದಿರಲ್ಲ, ಕೊಡಿ I T ಇಡಿಗೆ.
ಕೊಡ್ರಿ, ನಿಮಗೆ
ಅಲ್ಲ, ಅವ್ರು ಮಾತಾಡ್ತಾರೆ, ನೀವು ಮಾತಾಡೋದೇ
ಯಾಕೆ
ತಾಕತ್ತಿದೆಯಾ?
ಇಲ್ಲ.
ಯಾಕೆ I T E D ತಂದಿಲ್ಲ?
ನೀವು ಬಹಳ ಮೌನ ಆಗಿರ್ತೀರಿ.
ಬರೇ ಮಾತಾಡ್ತೀರಿ.
ಅದಕ್ಕೋಸ್ಕರ
ಎನ್ ದಲಿತರು
ಅಲ್ಲ, ಯತ್ನಾಳ್ ಅವರ ಅವ್ರು ಮಾತಾಡ್ತಾರೆ,
ಹೇಳಿ. ಡಿ ಎ ಕೇಸ್ಗಳು ನಡೀತಾ
ದಲಿತರು ನೂರ
ನೀವು ಮೌನ ಆಗಿರ್ತೀರಿ,
ಇದೆ,
ಎಂಬತ್ತೇಳು ಕೋಟಿ ಹೋದ್ರು
ಅವ್ರು ಮಾತಾಡೋದಲ್ಲ.
ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಡಿ ಎ ಕೇಸ್ ನಡೀತಾ ಇದೆ, ನಿಮ್ಮ ಅಧ್ಯಕ್ಷರ ಮೇಲೆ ನಡೀತಾ ಇದೆ.
ಏನೂ ಇಲ್ಲ. ಆ ತನಿಖೆ ಎಲ್ಲಿ ಸರ್ಕಾರ ನಿಮ್ದಿದೆ?
I T E D ಯಾಕೆ ತರ್ತಾ ಇಲ್ಲ?
ಏನ ನಂದಿದೆಯಾ?
ನೀವು ಭೋವಿ ನಿಗಮಕ್ಕೆ I T E D ಯಾಕೆ ಬಂದಿಲ್ಲ?
ಬಿಜೆಪಿ ಸರ್ಕಾರ ಇದೆಯಾ? ಮಾಡ್ರಿ, ತನಿಖೆ ಮಾಡ್ರಿ,
ದೇವರಾಜ ಅರಸಿಗೆ ಯಾಕೆ I T E D ಬಂದಿಲ್ಲ?
ಅಲ್ಲ, ನಿಮ್ದೇ ಸರ್ಕಾರ ಇದೆಯಲ್ಲ, ಕೊಡಿ.
ತನಿಖೆ ಮಾಡ್ರಿ.
ಎಸ್ I T ಮಾಡ್ತಾ ಇದೀರಲ್ಲ,
ಇಡಿಗಾರ ಕೊಡಿ, ಸಿಬಿಐಗಾರ
ದಮ್ ಇದ್ರೆ ಮಾಡಿ,
I T E D ಯಾಕೆ ಬರ್ತಾ ಇಲ್ಲ?
ಕೊಡಿ, ಎಸ್ I ಟಿಗಾರ ಕೊಡಿ.
ತಾಕತ್ತಿದ್ರೆ ಮಾಡಿ,
ಹೇಳಿ.
ಕೊಡಿ, ನಿಮ್ದೇ ಸರ್ಕಾರ ಇದೆ,
ಆಯ್ತು.
ತನಿಖೆ ಮಾಡ್ರಿ.
ಯಾರು ತಪ್ಪು ಮಾಡಿದ್ರೆ
ಯೂನಿಯನ್ ಬ್ಯಾಂಕ್
ಯಾಕೆ ಸುಮ್
ಶಿಕ್ಷೆ
ಯಾರ್ ಯೂನಿಯನ್
ಕೂತೀರಿ?
ಆಗ್ಲಿ.
ಬ್ಯಾಂಕ್ ಯಾರ್ ಕೆಳಗಡೆ ಬರೋದು?
ನೀವು ಅಡ್ಜಸ್ಟ್ಮೆಂಟ್ ಅದಿರ ಸುಮ್ ಕೂತೀರಾ?
ನಿರ್ಮಲಾ ಸೀತಾರಾಮನ್ ಅವ್ರ ಅಂಡರ್ ಬರೋದು. ಕೇಳಿಸಿ ಅವ್ರ ರಾಜೀನಾಮೆ ಕೊಡ್ಸಿ, ಅವ್ರಿಗೆ ರಾಜೀನಾಮೆ ಫೈನಾನ್ಸ್
ನಿಮ್ಮ ಹೊಂದಾಣಿಕೆಯಿಂದ ಸುಮ್ ಕೂತೀರಾ?
ಅಲ್ಲ,
ಮಿನಿಸ್ಟರ್ದು.
ಯಾ ಯಾಕೆ
ಎಲೆಕ್ಟ್ರಲ್ ಬಾಂಡ್ಸ್ಗೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಿಸಿ.
ಯೂನಿಯನ್ ಪಿ ಎಸ್ ಗಳು ಯಾರ ಹತ್ರ ಬರೋದು?
ಈಗ
ಎಲೆಕ್ಟ್ರಲ್ ಬಾಂಡ್ಸ್ ನಲ್ಲಿ ಆಗಿದ್ದ
ಬಿಡ್ರಿ
ಸುಮ್ನೆ finance
ಅವ್ಯವಹಾರ
ನಿಮ್ಮ
minister finance minister
ಎಲ್ಲಾ ಸಾಕ್ಷಿ ಸಮೇತ ಪ್ರಧಾನಮಂತ್ರಿ
ಈ ನೀಟ್ ಹಗರಣದಲ್ಲಿ
union bank ಯಾರ್ ಕೆಳಗಡೆ ಬರೋದು?
ರಾಜೀನಾಮೆ ಕೊಡಿಸಿ,
ಇಪ್ಪತ್ನಾಲ್ಕು ಲಕ್ಷ
ತನಿಖೆ
ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಿಸಿ,
ಮಕ್ಕಳ ಭವಿಷ್ಯ ಆತಂಕದಲ್ಲಿದೆ.
ಯೂನಿಯನ್ ಮಿನಿಸ್ಟರ್ ಯಾರ್
ನೀವ್ಯಾಕೆ
ನೀಟಲ್ಲಿ
ಸರ್ಕಾರ ಇದೆ,
ಸುಪ್ರೀಂ ಕೋರ್ಟ್
ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ಲಿ.
ತಪ್ಪಿದ್ರೆ
ನಿಮ್ಮ ಕೇಂದ್ರ
ನೀವೆಲ್ಲ ಹೊಂದಾಣಿಕೆ
ಅಂದ್ರೆ ಕೇಂದ್ರ
ಏನು ಎಜುಕೇಶನ್ ಮಿನಿಸ್ಟರ್ ಅವರು
ಹಾಕೊಂಡು
ಸರ್ಕಾರದವ್ರು ಏನು
ಅಂತ
ಕೇವಲ
ಜವಾಬ್ದಾರಿ ಇಲ್ಲ.
ಈಗ ಸಿಎಂ ಅವರು ಮಾತಾಡ
ಆ ನೈತಿಕ ಜವಾಬ್ದಾರಿ
ವಿಧಾನಸಭೆಯಲ್ಲಿ
ಮಾನ್ಯ ಅಧ್ಯಕ್ಷರೇ,
ಸಿಎಂ
ಕಾರ್ಪೊರೇಷನ್
ಇಪ್ಪತ್ತು ನಾಲ್ಕು.
ಇದು ನಾಟಕ,
ಮಾಡಿಲ್ಲ, ಕಾರ್ಪೊರೇಷನ್ ಮಾಡಿದ್ಕೆ ಫೈನಾನ್ಸ್
ಒಂದು ಸ್ಟೇಟ್ಮೆಂಟ್ ಇದೆ ಪ್ರಿಯಾಂಕಾ ಅವರ,
ಯಾವುದು ತನಿಖೆ
ಮಿನಿಸ್ಟರ್ ಅಂತ ಇವರು.
ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇದೆ.
ಮಾಡೋದಿಲ್ಲ.
ಮುಖ್ಯ ಆಯ್ತು, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಮಾಡ್ತಾರೆ.
ಇಲ್ಲ, ಯಾವ್ದಕ್ಕೋ ಯಾವ್ದಕ್ಕೋ ಲಿಂಕ್ ಹಾಕಿದ್ರೆ ಕೊಡ್ಲಿ.
ಈಗ ಸಿಎಂ ಅವರು ಸ್ಟೇಟ್ಮೆಂಟ್ ಮಾಡ್ಲಿಕ್ಕಿದೆ, ದಯವಿಟ್ಟು ಕೇಳಿ. ಇದೇ ನಿಮ್ಮ ನಿಮ್ಮ ಮೈಕ್ ಕಂಟ್ರೋಲ್ ಕೈಯಲ್ಲಿ ಆಫ್ ಮಾಡಿ ಇಟ್ಟಿದ್ದೇನೆ, ಯಾರಿಗೇನು ಕೇಳುದಿಲ್ಲ. ಈಗ ಹೇಳಿ ಈಗ. ಆಯ್ತು, ಈಗ ಮುಂದ್ ಆಯ್ತು, ಈಗ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ. ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಇಲ್ಲಿ ಕೇಳಿ.
ಈಗ ಮಾನ್ಯ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಮಾಡಿ ಕೂತ್ಕೊಳ್ಳೊಮ್ಮೆ. ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ ಎಲ್ಲ? ಒಂದು ಟೈಮ್ ವೇಸ್ಟ್ ಮಾಡಿ ಅರ್ಥ ಇಲ್ವಾ? ಏನಿದೆ ಅಂತೆ? ಯಾಕೆ ಏನ್ ಮಾತು ಯಾರಿಗೆ ಅರ್ಥ ಆಗುದಿಲ್ಲ? ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ ಈಗ.